ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ರುದ್ರಭೂಮಿ ಅಭಿವೃದ್ಧಿಗೆ ಚಾಲನೆ ನೀಡಿದ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್. ಅಂಕೋಲಾ ತಾಲೂಕಿನ ಅವರ್ಸಾ ಮತ್ತು ಹಾರ್ವಾಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರಿಗೆ ನೂತನ ಸ್ಮಶಾನ ರುದ್ರಭೂಮಿ ನಿರ್ಮಾಣ ಕಾಮಗಾರಿಗೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸೋಮವಾರ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ರುದ್ರಭೂಮಿ ಎಂದರೆ ಮನುಷ್ಯನ ಜೀವನದ ಅಂತಿಮ ವಾಸ ಮತ್ತು ಶಾಂತಿ ಸ್ಥಳ. ಆದರೆ ಇಲ್ಲಿ ಸ್ವಚ್ಛತೆ ಕಾಪಾಡುವುದು ಮಹತ್ತರ ಕಾರ್ಯ. ನಮ್ಮ ಗ್ರಾಮ ಪಟ್ಟಣಗಳೊಂದಿಗೆ ನೂತನ ಶ್ರೇಷ್ಠಾಂತರವನ್ನು ತರುವ ಕಾರ್ಯಗಳಲ್ಲಿ ರುದ್ರಭೂಮಿಯ ಸ್ವಚ್ಛತೆ ಪ್ರಾಮುಖ್ಯತೆ. ಇದರ ನೈರ್ಮಲ್ಯದಿಂದಲೇ ನಮ್ಮ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರೋಗ್ಯದ ಗುಣಮಟ್ಟ ನಿರ್ಧಾರವಾಗುತ್ತದೆ. ರುದ್ರಭೂಮಿ ಇದು ಜನರಿಗೆ ಸ್ಮಶಾನದ ಭಯವನ್ನು ಕಡಿಮೆ ಮಾಡಿ ಶವ ಸಂಸ್ಕಾರ ನಡೆಸುವ ಪವಿತ್ರತೆಯನ್ನು ಒಪ್ಪಿಸಲು ಸಹಾಯ ಮಾಡುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ರುದ್ರಭೂಮಿಗಳನ್ನು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಲು ಸ್ಥಳೀಯರೆಲ್ಲರೂ ಒಟ್ಟಾಗಿ ಸಹಕರಿಸಬೇಕು. ನಾವು ನಮ್ಮ ಜೀವನದಲ್ಲಿ ಎಲ್ಲ ಅನುಭವಿಸಿದ್ದ ನಂತರ ಕೊನೆಗೆ ಹೋಗುವುದು ರುದ್ರಭೂಮಿಗೆ. ಹೀಗಾಗಿ ಇತರೆ ಅಭಿವೃದ್ಧಿಯೊಂದಿಗೆ ರುದ್ರಭೂಮಿ ಅಭಿವೃದ್ಧಿಯು ಮುಖ್ಯವಾಗಿದೆ ಎಂದರು. ಸರ್ಕಾರ ಮಾಡಬೇಕಾದ ಕಾರ್ಯ ಮಾಜಿ ಶಾಸಕಿ ರೂಪಾಲಿ ನಾಯ್ಕರವರು ರುದ್ರಭೂಮಿ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಂಕೋಲಾ ಮಂಡಲದ ಮಾಜಿ ಅಧ್ಯಕ್ಷ ಸಂಜಯ್ ನಾಯ್ಕ್, ಕಾರ್ಯದರ್ಶಿ ಶ್ರೀಧರ್ ನಾಯ್ಕ್, ಯುವ ಮೋರ್ಚಾ ಅಧ್ಯಕ್ಷ ನೀಲೇಶ್ ನಾಯ್ಕ್, ಹಾರ್ವಾಡ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಠಾಕೇಕರ್, ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಮಿಥುನ್ ನಾಯ್ಕ್, ಶಿವಾ ನಾಯ್ಕ್, ಮಹಾದೇವ್ ತಳೇಕರ್, ರಾಜೇಶ್ ಈರಾ ನಾಯ್ಕ್, ಶಾಂತೇಶ್ ನಾಯ್ಕ್, ಸುಮತಿ, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.